ಇದು ಕನ್ನಡ ಭವನ, ಜಿಲ್ಲಾ ಭವನ. So minister is a supreme. ನಮ್ಮ ಸಚಿವರು ಏನು ಹೇಳಿದ್ರೆ ಅದು ಸುಪ್ರೀಂ. ಅವ್ರ ಮಾತಿಗೆ ಎದುರು ಮಾತಾಡೋ ಕ್ವಶನ್ನೇ ಇಲ್ಲ. ನನ್ನ ಸ್ವಹಿತಾಸಕ್ತಿಗಿಂತ, ಒಂದು ಸಮುದಾಯದ ಹಿತಾಸಕ್ತಿಗಿಂತ ನನ್ನ ಮಿನಿಸ್ಟ್ರ್ ಮಾತು ಮೇಲೇ ನನಗೆ ಬದ್ಧತೆ ಜಾಸ್ತಿ. My minister is right, my minister decision is right, ಅಷ್ಟೇ ನನ್ನ ಕನ್ಕ್ಲೂಷನ್. ಆದ್ದರಿಂದ ನನ್ನ ಸಮುದಾಯದವರು ಕೆಲವು ಮಾಡಿಸ್ಬೇಕಾಗಿತ್ತು. ಅವ್ರಿಗೊಂದು ವಿಷನ್ ಇರುತ್ತಲ್ಲ, ನಮ್ಮ ಮಿನಿಸ್ಟ್ರಿಗೆ ಒಂದಿರುತ್ತಲ್ಲ, ಕನ್ನಡ ಭವನನ ಅಂತೇಳಿ ಆಸೆ ಇರುತ್ತೆ, ತಪ್ಪೇನಿಲ್ಲ. ಆದರೂ ಮಿನಿಸ್ಟರ್ ಡಿಸಿಷನ್ is right ಅಂತ ನಾನು ಹೇಳ್ತೀನಿ.
ಸರ್, ಈಗ
ಮತ್ತೆ ಮತ್ತೆ ಕ್ಲಾರಿಟಿ ಕೊಡ್ತಿದ್ದೀನಿ. 5 ವರ್ಷ MC Sudhakar ಸಾಹೇಬ್ರೆ ಮಿನಿಸ್ಟ್ರಾಗಿ ಮುಂದುವರಿಯುತ್ತಾರೆ. ನನಗೆ ಯಾವುದೇ ಆಸೆ ಆಕಾಂಕ್ಷೆ ಇಲ್ಲ. ಈ ಪ್ರಶ್ನೆನ ಮತ್ತೆ ಮತ್ತೆ ರಿಪೀಟ್ ಮಾಡಬೇಡಿ.
ಸರ್, ಅಭಿಮಾನಿಗಳಿಂದ ಸಚಿವನ ಕೂಗೆದಿದೆಯಲ್ಲ ಸರ್, ಸುಧಾಕರ್ ಪ್ರದೀಪ್ ಈಶ್ವರ್ ಅವರು
Thank you. ಅಲ್ಲ, ಎಲ್ಲರೂ ನೋಡಿ, ತಪ್ಪೇನಿಲ್ಲ. ಅದು ಅವ್ರವ್ರ ಆಸೆ ಅವ್ರವ್ರಿಗಿರುತ್ತೆ. ಆಸೆ ನನಗಿರ್ಬೇಕಲ್ಲ. ನನಗೆ ಮಿನಿಸ್ಟರ್ ಆಗಬೇಕು ಅಂತ ಆಸೆ ಇಲ್ಲ. MLA ಆಗಿರೋದೇ ದೊಡ್ಡದಣ್ಣ, ಈ ಕೆಲಸ ಮಾಡೋದೇ ಕಷ್ಟ ಇದೆ. ಇನ್ನು ಮಿನಿಸ್ಟರ್ ಆಗಿ ಸ್ಟೇಟೆಲ್ಲ ನಾನೆಲ್ಲ ಸುತ್ತಲಿ.
ಸರ್, ಸಚಿವ ಸಂಪುಟ ಸರ್ಜರಿಗೆ
ಅಲ್ಲ, ನಿಮ್ಮ ಸಮುದಾಯದ
ಬೆಂಬಲಿಗರಿಗೆ thanks ಹೇಳ್ತೀನಿ, ನನ್ನ ಮೇಲೆ ನೀವು ಪ್ರೀತಿ ಇಟ್ಟಿದ್ದೀರಾ.
ಸಮುದಾಯದಲ್ಲಿ ಏಕೈಕ ನೀವು ಶಾಸಕರಿರುವಂಥದ್ದು, ಸೊ ಕೊಟ್ಟರೆ ಏನು ತಪ್ಪು ಅಂತ.
ಇಲ್ಲ, ನಾನು ನನ್ನ ಸಮುದಾಯದಲ್ಲಿ ನಾನೊಬ್ಬನೇ ಇಲ್ಲ, ನಮ್ಮ ಸೀತಾರಾಮಣ್ಣ ಇದ್ದಾರೆ.
ಇಬ್ಬರಿದ್ದಾರೆ.
ಹಂಗೇನಾದರೂ ಸಮುದಾಯದಲ್ಲಿ ಕೊಟ್ಟರೆ ನಮ್ಮ ಸೀತಾರಾಮಣ್ಣ ಕೊಡಲಿ, MS Ramaiah ಕುಟುಂಬಕ್ಕೆ. ನಾನು ಇನ್ನೂ ಇಷ್ಟಪಡ್ತೀನಿ. ನಾನು ಇನ್ನೂ ಒಂದು ಆಸೆ ಹೇಳ್ತೀನಿ, ಸಮುದಾಯದಲ್ಲಿ ಕೊಡಬೇಕು ಅಂದರೆ ರಕ್ಷಾರಾಮಯ್ಯ ಅವ್ರನ್ನ MLC ಮಾಡಿ ಅವ್ರನ್ನ ಮಿನಿಸ್ಟರ್ ಮಾಡಲಿ ಅಂತ ನಾನು ಬಯಸ್ತೀನಿ. ಸಮುದಾಯದ ಹಿರಿಯರು ಬೆಳಿಬೇಕ್ರಿ, ಅವ್ರದ್ದೊಂದು ಲೀಗೇಸಿ ಇದೆ. ನಾನು ಮೊನ್ನೆ ಬಂದು ಗೆದ್ದುಬಿಟ್ಟು ಮಿನಿಸ್ಟರ್ ಆಗಬೇಕು ಅಂದರೆ ರಕ್ಷಾರಾಮಯ್ಯ ಅವ್ರನ್ನ MLC ಮಾಡಿ ಮಿನಿಸ್ಟರ್ ಮಾಡಲಿ, ಇಲ್ಲ ಸೀತಣ್ಣನ ಮಿನಿಸ್ಟರ್ ಮಾಡಲಿ. ನನ್ನ ಬೆಂಬಲ ಇದೆ.
ನಿಮ್ಗೆ ಆಸೆ ಇಲ್ವಾ ಸರ್?
ನನಗೆ ಖಂಡಿತವಾಗೂ ಇಲ್ಲ, ನಾನು ಆಗೋದು ಇಲ್ಲ, ನನಗೆ ಬೇಡ ಗುರು. Thank you.